ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆಲ್ಲ ಇವತ್ತು ಗುಂಡೇರಿ ಮೂರನೇ ಒಂದು ಹಾಲಸ್ವಾಮಿಗಳ ಒಂದು ತೇರು ಆಗುತ್ತೆ ಇವತ್ತು. ಅಲ್ಲಿ ರಥೋತ್ಸವ ಆಗುತ್ತೆ ಗುಂಡೇರಿಯಲ್ಲಿ, ಅಂದರೆ ಹೊಳಲ್ಕೆರೆ ತಾಲೂಕು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುತ್ತೆ. ನೋಡಿ ಸ್ನೇಹಿತರೆ, ಇದೇ ರಥ ಮೂರನೇ ಹಾಲಸ್ವಾಮಿಗಳ ಒಂದು ರಥೋತ್ಸವ ನಡೆಯುತ್ತೆ ಇಲ್ಲಿ. ಇದು ಶಿವ ಶಿವರಾತ್ರಿಯಲ್ಲಿ ಜಾಗರಣೆ ಆದ ಮರುದಿನ ಇದು ನಡೆಯುತ್ತೆ ಸ್ನೇಹಿತರೆ. ಇಲ್ಲಿ ಅವರು ಸಮಯ ಯಾವ ರೀತಿ ಬರುತ್ತೋ ಅದು ಇದರಲ್ಲಿ ನೋಡಿ ಅವರು ತೇರನ್ನು ಆ ಒಂದು ಸಮಯದಲ್ಲಿ ಎಳೀತಾರೆ. ಇಲ್ಲಿ ವಿಶೇಷವಾಗಿ ತೇರನ್ನು ಒಂದು ಶಿವರಾತ್ರಿಯಾದ ಮರುದಿನ, ಅಂದರೆ ಜಾಗರಣೆಯಾದ ಮರುದಿನ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಭಕ್ತರೆಲ್ಲ ಸೇರಿ ಗುಂಡೇರಿ ಭಕ್ತರು. ನೋಡಿ ಸ್ನೇಹಿತರೆ, ತೇರು ಮುಗ್ದಿತ್ತು, ಜಸ್ಟು ಪ್ರಸಾದ ಸ್ಟಾರ್ಟ್ ಆಗಿತ್ತು ಊಟ. ಇಲ್ಲಿ ಅಲೆ ಗದ್ದಿಗೆ ಮುಂಭಾಗ ಇದು ನಾನು ನಿಮಗೆ ತೋರಿಸಿರೋ ಅಂಥದ್ದು ಮುಂಬಾಗಿಲು ಇದು ನಮ್ಮ ಮೂರನೇ ಹಾಲಸ್ವಾಮಿಗಳ ಒಂದು ಗದ್ದಿಗೆ ಸ್ನೇಹಿತರೆ. ನಾನು ರಾಂಪುರದ ವಿಡಿಯೋ ಮಾಡಿದ್ದೆ ನಿಮಗೆ. ಅಲ್ಲಿ ಒಂದು ಮತ್ತು ಎರಡನೇ ಮತ್ತು ನಾಲ್ಕನೇ ಗುರುಗಳ ಗದ್ದಿಗೆ ಇದೆ. ಇಲ್ಲಿ ಮೂರನೇ ಗುರುಗಳ ಗದ್ದಿಗೆ ಪ್ರತ್ಯೇಕವಾಗಿದೆ. ಇದು ಗುಂಡೇರಿಯಲ್ಲಿದೆ. ಇಲ್ಲಿ ಹಾಲಸ್ವಾಮಿಗಳು ಇವರು ಗುಂಡೇರಿಯಲ್ಲೇ ಇರ್ತಾಯಿದ್ರು ಯಾವಾಗಲೂ. ಇಲ್ಲಿ ಅವರ ಪಾದುಕೆಗಳನ್ನು ಕಲ್ಲಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೂ ಸಹ ಹಾಲಿನ ಒಂದು ಅಭಿಷೇಕ ಮಾಡಿ ಆ ಗುರುಗಳ ಪಾದುಕೆಗಳಿಗೆ ಪೂಜೆ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಒಳಗೆ ಬಂದರೆ ವಿಶಾಲವಾದಂಥ ಒಂದು ಮೂರನೇ ಹಾಲಸ್ವಾಮಿಗಳು. ಇವರಿಗೆ ಕರಿ ಹಾಲಸ್ವಾಮಿಗಳು ಅಂತ ಕರೀತಾರೆ. ಇಲ್ಲಿ ಹಾಲಸ್ವಾಮಿಗಳಿಗೆ ತುಂಬ ಒಂದು ಮಹಿಮೆ ದೊಡ್ಡದು. ಈ ಶ್ರೀ ಗುರುಗಳ ಒಂದು ಒಂದು ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ನಾನು ಒಂದು ವಿಡಿಯೋನ ನಿಮಗೆ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೂ ಸಹ ಒಳ್ಳೆಯದಾಗಲಿ, ನಮಗೂ ಒಂದು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ಭಾವನೆ. ಸ್ನೇಹಿತರೆ, ನಾವು ಗುರುಗಳ ಒಂದು ದರ್ಶನವನ್ನು ಎಷ್ಟು ಮಾಡ್ತೀವೋ, ಯಾವುದೇ ಗುರುಗಳಾಗಿರಲಿ, ಯಾವುದೇ ಇವರು ಅವರು ಅಂತಲ್ಲ ಸ್ನೇಹಿತರೆ, ಇಲ್ಲಿ ಜಾತಿ ಭಿನ್ನ ಭೇದ ಯಾವುದು ಬೇಡ. ಗುರು ಅಂದರೆ ಗುರುನೇ ಸ್ನೇಹಿತರೆ, ಎಲ್ಲರಿಗೂ ಗುರುನೇ. ಹಾಗಾಗಿ ನಾವು ಗುರುಗಳ ದರ್ಶನ ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೆಯದು. ನಮಗಂತೂ ಶಿವರಾತ್ರಿ ಹಬ್ಬ ಬಂತು ಅಂದರೆ ನಮಗೆ ಇಲ್ಲಿ ಬರಲಿಲ್ದಂಗೆ ನಾವು ಹೋಗೋದಿಲ್ಲ. ಯಾಕೆಂದರೆ ಇಲ್ಲಿ ರಥೋತ್ಸವ ನಡೀತಾ ಇರೋದ್ರಿಂದ ನಾವಿಲ್ಲಿ ಶಿವರಾತ್ರಿ ಆದ ಮಾರನೇ ದಿನ ನಾವಿಲ್ಲಿಗೆ ಬರ್ತೀವಿ ಸ್ನೇಹಿತರೆ. ಇಲ್ಲಿ ಎಷ್ಟೋ ಜನ ಹುಷಾರಿಲ್ದವ್ರಿಗೆ ಮತ್ತು ಮಕ್ಕಳಿಲ್ದವ್ರಿಗೆ ಎಲ್ಲ ಒಂದು ತುಂಬ ಒಳ್ಳೆಯದಾಗಿದೆ ಸ್ನೇಹಿತರೆ. ಮತ್ತು ಕೂದಲನ್ನು ಸಹ ಹಾಲಸ್ವಾಮಿಗಳ ಹೆಸರಲ್ಲೇ ಬಿಟ್ಬಿಟ್ಟು ಅವಕ್ಕೆ ಹೆಣ್ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಮೂರನೇ ವರ್ಷ ಐದನೇ ವರ್ಷ ಈ ಥರ ಜವಳನ ಇಲ್ಲಿ ಬಂದು ತೆಗೆಸ್ತಾರೆ. ಭಕ್ತರಿಗೆ ಏನೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಮತ್ತೊಂದಿರಲಿ, ಇಲ್ಲಿ ಗುರುಗಳು ಅವರಿಗೆ ಪರಿಹಾರ ಮಾಡ್ತಾರೆ, ಅವರ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತಾರೆ.
ಕೆಲವೊಂದು ಕ್ಷೇತ್ರಗಳ ಮಹಿಮೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಸ್ನೇಹಿತರೆ. ಎಲ್ಲರೂ ಗುರುಗಳಾಗ್ಬೋದು, ಯಾರು ಬೇಕಾದರೂ ಸ್ವಾಮಿಗಳಾಗ್ಬೋದು, ಯಾರು ಬೇಕಾದರೂ ಏನಾದರೂ ಮಾಡ್ಬೋದು ಅಂತ ತುಂಬ ಜನ ಇವಾಗಿನ ಜನಗಳು ಹಂಗೆ ಅಂದ್ಕೊತಾರೆ. ಸಾಧ್ಯ ಇಲ್ಲ, ಎಲ್ಲರೂ ಗುರುಗಳಾಗೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದು ಒಂದು ಗುರುವಿನ ವಿಶೇಷ ಒಂದು ಅವರ ಒಂದು ಹಣೆ ಬರಹದಲ್ಲಿ ಮಾತ್ರ ಬರ್ತಿದ್ರೆ ಸಾಧ್ಯನೇ ಹೊರತು ಸುಮ್ಮ ಸುಮ್ಮನೆ ಎಲ್ಲರೂ ಗುರುಗಳಾಗೋಕ್ಕೆ ಖಂಡಿತ ಸಾಧ್ಯ ಇಲ್ಲ ಸ್ನೇಹಿತರೆ. ಅಂದರೆ ನಾವು ಈ ಹಾಲಸ್ವಾಮಿ ಮಠಕ್ಕೆ ಸಂಬಂಧಪಟ್ಟಂತೆ ತುಂಬ ಒಂದು ಪವಾಡ, ತುಂಬ ಹೆಚ್ಚಿಗೆ ಒಂದು ಅವರ ಒಂದು ಮಹಿಮೆ ಅದು ಗೊತ್ತಿರೋರಿಗೆ ಗೊತ್ತಿರುತ್ತೆ, ಹಂಗಾಗಿ ಎಲ್ಲರಿಗೂ ಗೊತ್ತಾಗಲ್ಲ ಸ್ನೇಹಿತರೆ ಇದು. ಹಂಗಾಗಿ ಹೇಳ್ತಾ ಇದ್ದೀನಿ, ಇಂಥ ವಿಶೇಷ ಕ್ಷೇತ್ರಗಳನ್ನು ನಾವು ಆದಷ್ಟು ದರ್ಶನ ಮಾಡಿದ್ರೆ ನಮ್ಮ ಒಂದು ಸಮಸ್ಯೆಗಳೆಲ್ಲ ದೂರ ಆಗ್ತವೆ ಅಂತ ಹೇಳಿ ನನ್ನ ಒಂದು ಭಾವನೆ ಸ್ನೇಹಿತರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ನಮ್ಮ ಗುಂಡೇರಿಯ ಸದ್ಭಕ್ತರೆಲ್ಲ ಒಂದಾಗಿ ತುಂಬ ಚೆನ್ನಾಗಿ ಒಂದು ರಥೋತ್ಸವನ ಮಾಡ್ತಾರೆ ಸ್ನೇಹಿತರೆ. ನೀವು ಯಾರಾದರೂ ಸಾಧ್ಯವಾದರೆ ಹತ್ತಿರ ಇದ್ದರೆ ಯಾರಾದರೂ ಖಂಡಿತ ಇಲ್ಲಿ ಬಂದು ದರ್ಶನ ತಗೊಳ್ಳಿ ಗುರುಗಳದ್ದು. ಇಲ್ಲಿ ಮಠದಲ್ಲಿ ತುಂಬ ಒಂದು ಪವಾಡ ಇದೆ, ತುಂಬ ಒಂದು ಶಕ್ತಿ ಇದೆ. ಶ್ರೀ ಗುರುಗಳ ಆಶೀರ್ವಾದ ಎಲ್ಲರಿಗೂ ಒಂದು ಅವರಿಗೆ ಒಂದು ದಾರಿ ಸಿಗುತ್ತೆ ಮುಂದೆ. ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಅಷ್ಟೇ ತುಂಬ ಒಳ್ಳೆಯದಾಗಿದೆ ಸ್ನೇಹಿತರೆ. ಈ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇಲ್ಲಿ ಅವರ ಒಂದು ಮಹಿಮೆ ಹೆಚ್ಚಿಗೆನೇ ಆಗ್ತಾಯಿದೆ, ದಿನ ದಿನಕ್ಕೂ ಜಾಸ್ತಿ ಆಗ್ತಾಯಿದೆ ಅಂತ ಹೇಳ್ಬೋದು. ನಮಗೆ ಇಲ್ಲಿ ನಾವು ಪುಣ್ಯ ಮಾಡಿದ್ದೀವಿ ಇಷ್ಟತ್ರ ಬಂದು ನೋಡೋಕ್ಕೆ. ಇಲ್ಲಿ ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಒಂದು ಫ್ಲೆಕ್ಸ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು ಸಹ ನಮಗೆ. ಅಲ್ಲೇ ಹಾಕಿದ್ದಾರೆ. ಅವರು ಗುರುಗಳು ಇಲ್ಲೇ ಇರ್ತಾಯಿದ್ರು, ಅವರು ಸಹ ಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಹೊರಗೆ ಬಂದರೆ ಸ್ನೇಹಿತರೆ ಪಕ್ಕಕ್ಕೆ ಒಂದು ನಾಗದೇವತೆಯ ಒಂದು ಪುಟ್ಟದಾದಂಥ ಒಂದು ಗುಡಿಯನ್ನು ಕಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಪ್ರಸಾದನ ಮಾಡ್ತಾಯಿದ್ದಾರೆ ನೋಡಿ, ಮಾಡಿ ಎಲ್ಲ ರೆಡಿ ಮಾಡಿ ಜನಗಳಿಗೆ ಊಟ ಹಾಕ್ತಾಯಿದ್ದಾರೆ. ಬೊಫೆ ಸಿಸ್ಟಮಲ್ಲಿ ಎಲ್ಲರಿಗೂ ಕೂತ್ ಕೂರಿಸಿ ಅವರೇ ಅವರೇ ಬಡಿಸ್ಕೊಡ್ತಾರೆ ಹೋಗಿ ಅವ್ರಿಗೆ ಎಲ್ಲ ಪಾಯಸ. ಇಲ್ಲಿ ತುಂಬ ಚೆನ್ನಾಗಿ ಮಾಡಿದರು ಗೋಧಿ ಪಾಯಸ ಮತ್ತು ಪಲ್ಯ, ಬದನೆಕಾಯಿ ಮತ್ತು ಕಾಳುಗಳನ್ನು ಕಡಲೆಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿದರು. ಮತ್ತು ಸಾಂಬಾರು ತರಕಾರಿ ನುಗ್ಗೆಕಾಯಿ ಎಲ್ಲ ಹಾಕ್ಬಿಟ್ಟು ಎಲ್ಲ ತರಕಾರಿಗಳು ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಸಾಂಬಾರು ಮಾಡಿದರು ಸ್ನೇಹಿತರೆ. ಆ ಅಡುಗೆ ಮಾತ್ರ ಭಾಳ ಚೆನ್ನಾಗಿತ್ತು. ತಂಪಾಗಿ ಎಲ್ಲ ಭಕ್ತರು ಬಂದವ್ರಿಗೆಲ್ಲ ಮಜ್ಜಿಗೆನ ಮಾಡಿದರು. ತುಂಬ ಚೆನ್ನಾಗಿ ಮಜ್ಜಿಗೆನೂ ಸಹ ಚೆನ್ನಾಗಿತ್ತು. ಮಜ್ಜಿಗೆ ಬಿಸಿಲಿನ ಒಂದು ಈ ತಾಪಕ್ಕೆ ಮಜ್ಜಿಗೆ ಎಷ್ಟು ತಂಪಾಗಿತ್ತು. ಎಲ್ಲರಿಗೂ ಸಹ ಪ್ರಸಾದನ ನೀಡ್ತಾಯಿದ್ರು. ತುಂಬ ಚೆನ್ನಾಗಿ ಊಟದ ವ್ಯವಸ್ಥೆ ಇತ್ತು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆಲ್ಲ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಾ ಯೂಟ್ಯೂಬ್ ಚಾನಲ್ಗೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು.